ಹಳ್ಳಿ ಸೈಡಲ್ಲಿ ಹೊಲ ಗದ್ದೆಯಲ್ಲಿ ನೋಡ್ತೀರ ಗೊತ್ತಾ ಹುಳಗಳು, ಅಂಥದ್ದು ಮನುಷ್ಯದಲ್ಲಿ ಬರುತ್ತೆ. ಮನುಷ್ಯನ್ಗಿಂತ ಕೆಟ್ಟದ್ದು ಯಾವುದೂ ಇಲ್ಲ. ಇನ್ನೊಂದು ಬರೀ 3ರಿಂದ 4 ದಿವಸ ಬಿಟ್ಟರೆ ಹುಳಗಳು ಒಳಗಿಂದ ಬರ್ತವೆ. ಕೈ ಹಿಡ್ದು ಹಿಂಗೆ ಎತ್ತೋ ಟೈಮಲ್ಲಿ ಕೈನೇ ಇವತ್ತುವರೆಗೂ ನನಗೆ ಗೊತ್ತಿರಂಗೆ ಆಂಬುಲೆನ್ಸಲ್ಲಿ ಕಳ್ತನ ಆಗಿಲ್ಲ, ಬೇರೆ ಮತ್ತೊಂದು ಆಗಿಲ್ಲ, ಬೇರೆಯವ್ರಿಗೆ ತೊಂದರೆನೂ ಆಗಿಲ್ಲ.
ಹೌದು.
ಲೇಡೀಸಿಗೂ ಆಂಬುಲೆನ್ಸಿಗೆ ಯಾವುದೇ ಕಾರಣ CNG ಇರಲ್ಲ, ಪೆಟ್ರೋಲ್ ಕೊಟ್ಟಿಲ್ಲ ಗೌರ್ಮೆಂಟ್ ಇನ್ನೂವರೆಗೂ.
ಓನ್ಲಿ ಡೀಸೆಲ್ ಅಷ್ಟೇ?
ಪೆಟ್ರೋಲ್, ಡೀಸೆಲ್.
ಪೆಟ್ರೋಲ್, ಡೀಸೆಲ್ ಇಲ್ಲ.
ಪೇಷಂಟ್ ಏನೂ ಇಲ್ಲ, ಸೀರಿಯಸ್ ಇದೆ ಅಂತ ಹೇಳಿದ್ರೆ 3.25 ಗಂಟೆ ಟೈಮಲ್ಲಿ ಹೊಡೆದಿದ್ದೀವಿ. ಆದರೆ ಪೇಷಂಟೇ ಕೆಲವೊಬ್ರು ಹೇಳಿರ್ತಾರೆ ನಮಗೆ ಸ್ಪೀಡ್ ಬೇಡ, ನಾರ್ಮಲ್ ಸ್ಪೀಡ್ ಹೋಗ್ರಿ ಅಂತ.
ಇವಾಗ ನಿಮಗೆ ಕಂಟಿನ್ಯೂಸ್ ಆಗಿ ಬಾಡಿಗೆ ಬರ್ತಾ ಇದೆ ಅಂದರೆ ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತೀರಾ?
ರೆಸ್ಟ್ ಇಲ್ಲ ಸರ್.
ರೆಸ್ಟೇ ಇಲ್ವಾ?
ಹಾಂ ಹಾಂ ಸರ್, ಈಗ ನೀವೇ ಆಗಲಿ ನಾವೇ ಆಗಲಿ ಯಾರಾದ್ರೂ ಆಗಲಿ ಆಲ್ಮೋಸ್ಟು ಒಂದು ಜೀವ ಕಾಪಾಡೋದ್ರಲ್ಲಿರೋ ಖುಷಿ ಬೇರೆದ್ರಲ್ಲಿ ಬರಲ್ಲ.
ಹೌದು.
ಅದು ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಯಾವತ್ತೂ ಸಾಯಿಸ್ಬಾರ್ದು. ನಾನು ಮುಸ್ಲಿಮ್ಸು, 40 ದಿವಸ ಆದಮೇಲೆ ನೀರು ಬಿದ್ದಾದ್ಮೇಲೆ ಫಂಕ್ಷನ್ ಮಾಡ್ತೀವಿ.
ಹಾಂ ಹಾಂ
ಆ ಫಂಕ್ಷನ್ ಟೈಮಲ್ಲಿ ನಾನು ಫಂಕ್ಷನ್ ಮಧ್ಯಾಹ್ನ ಇದ್ದಿದ್ದು, ಬೆಳಗ್ಗೆ ಟೈಮ್ ಮಂಗ್ಳೂರಿಗೆ ಹೋಗಿ ಬಂದಿದ್ದು. ನನ್ನ ಮಗಳಿದ್ದೆ. ಸಪೋಸ್ ಆ ಥರ ತುಂಬ ಕಷ್ಟ ಇದ್ದವ್ರಿಗೆ ನಾವು 5,000ಕ್ಕೂ ಹೋಗಿದ್ದೀವಿ ಬರೀ ಪೆಟ್ರೋಲಿಗೆ ಡ್ರೈವರಿಗೆ. ಅಂಥ ಟೈಮಲ್ಲಿ ಏನು ಬೈ ಮಿಸ್ಟೇಕ್ ಟಚ್ ಆದರೆ ಅಲ್ಲಿ ಲೋಕಲ್ ಪೊಲೀಸರಿಗೆ ಕಾಲ್ ಮಾಡ್ತೀವಿ, ಹೇಳಿ ಹೋಗ್ತೀವಿ ನಾವು ಮುಂದೆ.
ಓಕೆ.
ಆಮೇಲೆ ಡ್ರಾಪ್ ಆದಮೇಲೆ ರಿಟರ್ನ್ ಬರೋ ಟೈಮಲ್ಲಿ ಕಂಪ್ಲೇಂಟ್ ಇಶ್ಯೂ ಆಗೋದು.
So guys, let's start the vlog.
Shahid Bhai ಇದ್ದಾರೆ, welcome by.
Welcome.
By, ಇದು ಆ್ಯಂಬುಲೆನ್ಸಲ್ಲಿ ಯಾವುದು?
ಈಕೋ ಗಾಡಿ, Eco ambulance.
ಈಕೋ ಗಾಡಿ. Okay, ಅಂದರೆ ಯಾವುದು ಬೆಸ್ಟು ಪ್ಯಾಸೆಂಜರ್ಗೆಲ್ಲ?
ಪ್ಯಾಸೆಂಜರಿಗೆ ಈಗ ಲೋಕಲ್ ಓಡಾಡೋದಿದ್ರೆ ಸಣ್ಣ ಪುಟ್ಟ 200-250 ಕಿಲೋಮೀಟ್ರ್ ಅಂದರೆ ಈಕೋ ಬೆಟರ್ ಇದೆ.
ಓಕೆ
ಇಲ್ಲ ಲಾಂಗ್ ಹೋಗ್ಬೇಕು, ನಾವು ಬೇರೆ ಕಡೆ ಹೋಗ್ಬೇಕು ಅಂತ 500-600 ಕಿಲೋಮೀಟ್ರ್ ಹೋಗ್ಬೇಕಂತ ಹೇಳಿದ್ರೆ TT better ಇದೆ.
ಓಕೆ. ಇದು ಬಿಟ್ಟು ಮತ್ತೆ ಬೇರೆ ಗಾಡಿ ಎಲ್ಲ ಮಾಡ್ತಾರಲ್ಲ, ಅದು ಚೆನ್ನಾಗಿಲ್ವಾ?
ಇದರಲ್ಲಂದರೆ ಒಂದು ಸೇಫ್ಟಿ ಇದೆ ಮತ್ತು ಕಂಫರ್ಟೇಬಲ್ ಇದೆ ಈಕೋದಲ್ಲಿ.
ಇಕೋದಲ್ಲಿ?
ಮೊದಲು ಒಮಿನಿ ಇತ್ತು, ಅದರಲ್ಲಿ ಓಡ್ತಾಯಿದ್ರು, ಆದರೆ ಕಂಫರ್ಟೇಬಲ್ ಇಲ್ಲ ಅಂತ ಶೋರೂಮ್ನ ಕ್ಲೋಸ್ ಮಾಡಿ ಈಗ ಈಕೋ ಬಿಟ್ಟಿದ್ದಾರೆ.
ಓಕೆ ಓಕೆ.
ಈಕೋಲ್ಲಿ ಕಂಫರ್ಟೇಬಲ್ ಇದೆ.
ಈಕೋ ಬಿಟ್ಟು. ಓಕೆ. ಹಾಸ್ಪಿಟ್ಲ್ ಅವರೇ ರೆಕಮೆಂಡ್ ಮಾಡ್ತಾರಾ ಇದೇ ಗಾಡಿ ಮಾಡಿ ಅಂತ?
ಇಲ್ಲ, ಆಸ್ಪತ್ರೆಯವ್ರು ರೆಕಮೆಂಡ್ ಮಾಡಲ್ಲ. ಅವರು ಆಂಬುಲೆನ್ಸ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಅದು ಅವರು ಯಾವ ಚಾಯ್ಸ್ ಬೇಕಾದ್ರೂ ಅದು ಮಾಡ್ಬೋದು.
ಓಕೆ
TT ಆದರೂ ಮಾಡ್ಬೋದು, ಈಕೋ ಆದರೂ ಮಾಡ್ಬೋದು.
ಓಕೆ
ಆದರೆ TTಯಲ್ಲಿ ಮಾಡಿದ್ರೆ ಏನಂದರೆ ವೆಂಟಿಲೇಟರ್ ಅಂತ ಹಾಕಿರ್ತಾರೆ ನಮ್ಮಲ್ಲಿ.
ಓಕೆ.
ಅದು ಫುಲ್ ಕಂಡೀಷನ್ ಬ್ಯಾಡ್ ಇದ್ದರೆ, ಡೌಟು ಅನ್ಡೌಟಲ್ಲಿ ಇರ್ತಾರಲ್ಲ, ಒಂದು 80% ಡೌಟಲ್ಲಿ ಇರ್ತಾರೆ, ಅಂಥ ಟೈಮಲ್ಲಿ ವೆಂಟಿಲೇಟರ್ ಅಂತ ಹಾಕ್ತಾರೆ.
ಹಾಂ ಹಾಂ ಹಾಂ
ಅದು ವೆಂಟಿಲೇಟರ್ ಹಾಕಿರ್ತಾರಲ್ಲ ಅವರಿಗೆ ದೊಡ್ಡದು ಗಾಡಿ ಬೇಕಾಗುತ್ತೆ.
ಹಾಂ.
ಈಗ ಸಪೋಸ್ ಆಂಬುಲೆನ್ಸ್ ಇದು ಆಸ್ಪತ್ರೆ ಒಳಗಿರುತ್ತಲ್ಲ, ಮಾನಿಟರ್ ಎಲ್ಲ, ಸಿರನ್ ಪಂಪ್ ಅದೆಲ್ಲ TT ಒಳಗಿರುತ್ತೆ.
ಓಕೆ. ಹೌದು
ಅದಕ್ಕೊಂದು ಸ್ಟಾಫು ಇರ್ತಾರೆ, ಡಾಕ್ಟ್ರು ಅಂತಾರಲ್ಲ ಹಾಂ, ಅವ್ರು ಇರ್ತಾರೆ.
ಹೌದು, ಒಬ್ರು ಇರ್ತಾರೆ.
ಅವರಿಂದ TT better.
Okay
ಇಲ್ಲ ನಾರ್ಮಲ್ ಆಕ್ಸಿಜನಲ್ಲಿ ಹೋಗ್ಬೋದು ಅಂತ ಹೇಳಿದ್ರೆ ಈಕೋನೇ ಬೆಟರ್. ಈಕೋದಲ್ಲಿ 2 ಸಿಲಿಂಡರ್ ಇದ್ದೇ ಇರ್ತವೆ.
ಓಕೆ. ಮತ್ತು ಬೇರೆ ಗಾಡಿ ಎಲ್ಲ ಮಾಡ್ತಾರಲ್ಲ?
ಈಗೀಗ ಬೇರೆ ಕಡೆಯೆಲ್ಲ ಬೊಲೆರೋದಲ್ಲೆಲ್ಲ ಮಾಡ್ತಾರೆ, ಅವ್ರು ಕಂಫರ್ಟೇಬಲಲ್ಲಿ ಅವ್ರು ನೋಡ್ತಾರೆ.
ಓಕೆ
ಆದರೆ ನಮಗೆ ಶಿವಮೊಗ್ಗ ಸಿಟಿಯಲ್ಲಿ ಅಂದರೆ ಉತ್ತರ ಕನ್ನಡ ಇದರಲ್ಲೆಲ್ಲ ಈಕೋ ಆಂಬುಲೆನ್ಸೇ ಓಡೋದು.
ಓಕೆ
ಈ ಕಡೆ ಮಂಗಳೂರು ಸೈಡಲ್ಲೆಲ್ಲ ಇನೋವಾ ಮಾಡಿದ್ದಾರೆ, ಅದು ಕಾಸ್ಟ್ಲಿ ಬೀಳುತ್ತೆ.
ಓಕೆ ಓಕೆ. ಓಡಿಸ್ಲಿಕ್ಕೆಲ್ಲ ಯಾವುದು ಬೆಸ್ಟು?
ಓಡಿಸಿ ಈಕೋ ಬೆಟರ್.
Eco better. ಎಷ್ಟರ ಮಟ್ಟ ಹೈಯೆಸ್ಟ್ ಹೊಡಿಬೋದು?
140ವರೆಗೆ ಓಡಿಸ್ಬೋದು.
140. ಲಾಕ್ ತೆಗೆದ್ಬಿಟ್ಟಿದ್ದೀರಾ?
ಹಾಂ, ಲಾಕ್ ಎಲ್ಲ ತೆಗ್ದಿರ್ತೀವಿ.
ಓ,
ಆಂಬುಲೆನ್ಸಿಗೆ ಯಾವುದೇ ಕಾರಣಕ್ಕೆ ಲಾಕ್ ಇರೋಲ್ಲ, ಮತ್ತು CNG ಇರೋಲ್ಲ.
CNG ಇರಲ್ಲ.
ಅಪ್ರೂವಲ್ ಕೊಟ್ಟಿಲ್ಲ ಗೌರ್ಮೆಂಟ್ ಇನ್ನೂವರೆಗೂ.
ಓಕೆ, ಓನ್ಲಿ ಡೀಸೆಲ್ ಅಷ್ಟೇ?
ಪೆಟ್ರೋಲ್. ಹ್ಞೂ, ಡೀಸೆಲು ಇಲ್ಲ.
ಪೆಟ್ರೋಲ್ ಡೀಸೆಲು ಇಲ್ಲ? ಏನಕ್ಕೆ?
ಅದು ಈಕೋ ಗಾಡಿಯಲ್ಲಿ ಪೆಟ್ರೋಲ್ ಒಂದೇ ಬಿಟ್ಟಿರೋದು, ಮತ್ತು CNG ಬಿಟ್ಟಿದ್ದಾರೆ. ಆಂಬುಲೆನ್ಸಿಗೆ CNG ತೊಗೊಳಕ್ಕಾಗಲ್ಲ, ಯಾಕಂದರೆ ಘಾಟ್ ಸೆಕ್ಷನ್ ಎಲ್ಲ ಇರುತ್ತೆ.
ಓಕೆ ಓಕೆ.
ಯಾವ ಟೈಮಲ್ಲಿ ಯಾವ ಸ್ಪೀಡ್ ಮೇಂಟೈನ್ ಮಾಡ್ಬೇಕು ನಮಗೆ ಗೊತ್ತಿರಲ್ಲ.
ಹೌದು
ಈಗ ಪೇಷಂಟ್ ಬ್ಯಾಕಲ್ಲಿ ಏನಾದರೂ ಬ್ಯಾಡ್ ಆಗಿಬಿಟ್ರೆ ಒಂದೇ ಸಲ ನಾವು ಹೈ ಸ್ಪೀಡ್ ಮಾಡಲೇಬೇಕಾಗತ್ತೆ.
ಹೌದು.
ಅಂಥ ಟೈಮಲ್ಲಿ CNG use ಆಗಲ್ಲ. ಆ ಕಾರಣದಿಂದ ನಮ್ಮ ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿಲ್ಲ.
ಓಕೆ ಓಕೆ. ಡೀಸೆಲ್ ಸಹ ಯೂಸ್ ಮಾಡೋಗಿಲ್ವಾ?
ಇಲ್ಲ ಇಲ್ಲ, ಡೀಸೆಲಿಂದು ಮಾರುತಿಯಲ್ಲಿ ಬಿಟ್ಟಿಲ್ಲಲ್ಲ.
ಏನಕ್ಕೆ?
ಈಗ ಇನೋವಾ ಡೀಸೆಲ್ ಇದೆ, ಬೊಲೆರೋ ಡೀಸೆಲಲ್ಲಿದೆ.
ಅಂದರೆ ಇಕೋಗಷ್ಟೇ ಇಲ್ಲ, ಬೇರೆ ಗಾಡಿ ಯೂಸ್ ಮಾಡ್ಬೋದು ಹಾಗೆ.
ಹಾಂ, ಈಕೋ ಬೇರೆ ಗಾಡಿಗೆಲ್ಲ ಇದೆ. ಹಾಂ, TTಗೆಲ್ಲ ಡೀಸೆಲ್ ಯೂಸ್ ಆಗೋದು.
ಓಕೆ. ಅಂದರೆ ಇದಕ್ಕೆ ಸ್ಪೀಡ್ ನೀವಾಗ ಲಾಕ್ ತೆಗ್ಸಿದಿರಲ್ಲ, ಇವಾಗ ಎಲ್ಲಾದರೂ ಸಡನ್ ಆಗಿ ಟಚ್ ಆಯ್ತಂದ್ರೆ ನಿಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತಾ?
ಹಾಂ, ಅದು ಯಾರ ಕಂಪ್ಲೇಂಟ್ ಯಾರ ಮೇಲೆ ರೇಸ್ ಆಗುತ್ತೆ ನೋಡ್ತಾರೆ, ಪ್ರಾಬ್ಲಮ್ ಯಾರಿಂದ ಆಗಿದೆ.
ಓಕೆ
ಈಗ ನಮ್ಮೂರಲ್ಲಿ ಸೈರನ್ ಇರುತ್ತೆ, 2 ಸೈಡ್ ಸೈರನ್ ಇರುತ್ತೆ.
ಓಕೆ. ಯಾವ್ದು ಇದೆ ಸೈರನ್ನ?
ಹಾಂ, ಇದು ಟಾಪ್ ಲೈಟು, ಇದು ಸೈರನು, ಎಷ್ಟು ಬೇಕೋ ಅಷ್ಟು ಲಿಮಿಟು ಸೌಂಡು.
ಓಕೆ ಓಕೆ ಓಕೆ.
ಆ ಪ್ರೊಸೆಸ್ ಆಗಿ ಹಾರನು ಒತ್ತಿಡ್ತೀವಿ, ಹಾರನ್ ಎಲ್ಲ ಯೂಸ್ ಮಾಡ್ತೀವಿ.
ಹಾಗೆ. ಓಕೆ.
ಆದರೂ ಪಾರ್ಟಿ ಕೆಲವೊಬ್ರು ಏನು ಮಾಡ್ತಾರೆ, ಟೂ ವೀಲರು ಬೇಕಂತ ಹೇಳಿ ಆಂಬುಲೆನ್ಸಿಗೆ ಅಡ್ಡ ಬರ್ತಾರೆ. ಏ ಅದರಲ್ಲಿ ಏನು ಸೀರಿಯಸ್ ಇದೆ ಅಂತ.
ಹೌದು ಹೌದು
ಅವ್ರ ಮನೆಯವ್ರಿಗೆ ಆದರೆ ಅವ್ರಿಗೆ ಗೊತ್ತಾಗತ್ತೆ, ಅವಾಗ ಅವ್ರಿಗೆ ಹಾಂ ಬಿಡಲ್ಲ.
ಹೌದು. ಸ್ಪೇಸ್ ಬಿಡಲ್ಲ.
ಅಂಥ ಟೈಮಲ್ಲಿ ಏನು ಬೈ ಮಿಸ್ಟೇಕ್ ಟಚ್ ಆದರೆ ಅಲ್ಲಿ ಲೋಕಲ್ ಪೊಲೀಸರಿಗೆ ಕಾಲ್ ಮಾಡ್ತೀವಿ, ಹೇಳಿ ಹೋಗ್ತೀವಿ ನಾವು ಮುಂದೆ.
ಓಕೆ
ಆಮೇಲೆ ಡ್ರಾಪ್ ಆದಮೇಲೆ ರಿಟರ್ನ್ ಬರೋ ಟೈಮಲ್ಲಿ ಕಂಪ್ಲೇಂಟ್ ಇಶ್ಯೂ ಆಗೋದು.
ಓಕೆ. ಅಂದರೆ ಕಸ್ಟಮರಿಗೆ ಯಾವುದೇ ತೊಂದರೆ ಮಾಡಲ್ಲ.
ತೊಂದರೆ ಏನು ಮಾಡಲ್ಲ.
ಓಕೆ.
ಆನ್ the way ಏನಾದರೂ ಬೈ ಮಿಸ್ಟೇಕ್ ಆದ್ರೂ ಅಲ್ಲಿ ಕಾಲ್ ಮಾಡಿ ನಾವು ಪೊಲೀಸರಿಗೆ ನಂಬರು, ನಮ್ಮ ಡಾಕ್ಯುಮೆಂಟ್ಸ್ ಅವ್ರಿಗೆ ಹೇಳಿ ನಾವು ಹೋಗಿರ್ತೀವಿ.
ರನ್ನಿಂಗಲ್ಲೇ?
ಹಾಂ, ರನ್ನಿಂಗಲ್ಲೇ ರೀಚ್ ಆದಮೇಲೆ ವಾಪಸ್ ಬಂದು ಇಲ್ಲಿ ಕಂಪ್ಲೇಂಟ್ ಇಶ್ಯೂ ಮಾಡಿ.
ಓಕೆ
ಆ ಥರ ತುಂಬ ಸೀರಿಯಸ್ ಆಗಿದ್ರೆ ಆ 10 ನಿಮಿಷ ನಾವೇ ನಿಲ್ಲಿಸಿ ಕಾಲ್ ಮಾಡಿ ಬೇರೆ ಆಂಬುಲೆನ್ಸ್ಗೆ ಅವ್ರಿಗೆ ಶಿಫ್ಟ್ ಮಾಡಿ ಬೇರೆ ಆಸ್ಪತ್ರೆಗೆ ನಾವು ಹೊರಡ್ತೀವಿ.
ಓಕೆ. ನಿಮ್ಮ ಹತ್ರ ಆಗಿತ್ತು ಯಾವತ್ತಾದರೂ?
ಇಲ್ಲ, ದೇವ್ರ ದಯೆಯಿಂದ ಇವತ್ತುವರೆಗೆ ಆಗಿಲ್ಲ ಆ ಥರ.
ಓಕೆ. ಎಷ್ಟು ವರ್ಷ ಆಯಿತು ಆ್ಯಂಬುಲೆನ್ಸ್ ಫೀಲ್ಡಿಗೆ ಬಂದು?
7 ವರ್ಷ ಆಯಿತು, 2017ರಲ್ಲಿ ಬಂದಿದ್ದು.
7 ವರ್ಷ. ಓಕೆ. ಅದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಅದಕ್ಕಿಂತ ಮುಂಚೆ ಗ್ಯಾರೇಜಲ್ಲಿದ್ದೆ, ಕಾರ್ ಮೆಕ್ಯಾನಿಕ್.
ಓಕೆ ಓಕೆ. ನೀವು ಹೇಗೆ ಆ್ಯಂಬುಲೆನ್ಸ್ ಫೀಲ್ಡ್ ಅರ್ಥ ಮಾಡ್ಕೊಂಡಿದ್ದು?
ನಮ್ಮ ಕಸಿನ್ ಒಬ್ಬರು ಇದ್ದಾರೆ, ಅವರು ಆಂಬುಲೆನ್ಸಲ್ಲಿ ಇದ್ದರು.
ಓಕೆ
ಅವರು ಆಂಬುಲೆನ್ಸಿಗೆ ಕರ್ಕೊಂಡು ಹೋಗ್ತಾಯಿದ್ರಲ್ಲ ಅವಾಗವಾಗ, ನನಗೊಂದು ಕ್ಯೂರಿಯಾಸಿಟಿ ಬಂತು.
ಓಕೆ. ಕ್ರೇಜ್ ಇತ್ತು.
ಹಾಂ, ಒಂದು ಜೀವ ಉಳ್ಸೋದು ಎಲ್ಲರಿಗೂ ಅದು ಸಿಗಲ್ಲ ಆಪ್ಷನ್ನು, ಜೀವ ಉಳ್ಸೋದು.
ಹೌದು, ತುಂಬ ರೇರು.
ಹಾಂ, ಅದಕ್ಕೆ ನನಗೆ ಆ ಆಪ್ಷನ್ ಬಂದಿತ್ತು, ಹಂಗಾಗಿ ನಾನು ಚೂಸ್ ಮಾಡಿದೆ.
ಓಕೆ. ಅವತ್ತಿಂದ ಸ್ವಂತ ಮಾಡಿದ್ರಿ?
ಇಲ್ಲ, ಅವತ್ತಿಂದ ನಾನು ಈಗ ಮಾಡಿ 9 ತಿಂಗಳಾಯ್ತು ಅಷ್ಟೇ.
ಎಷ್ಟು ರೀಸೆಂಟಾಗಿ ಮಾಡಿದ್ದಾ?
ಅದಕ್ಕಿಂತ ಮುಂಚೆ ಎಲ್ಲ ಡ್ರೈವರ್ ಆಗಿದ್ದೆ.
ಓಕೆ. ಬೇರೆಯವ್ರ ಹತ್ರ ಡ್ಯೂಟಿ ಮಾಡ್ತಾಯಿದ್ರಿ.
ಹ್ಞೂ, ಈಗ 2 ಗಾಡಿ ಇದ್ದಾವೆ.
ಎಷ್ಟು ಗಾಡಿ ಮಾಡಿದ್ದೀರಾ?
9 ಮಂತ್ಸಲ್ಲಿ ಎರಡು ಒಂದೇ ಸಾರಿ ತಂದಿದ್ದ?
ಹ್ಞೂ.
ಓಕೆ. ಅಂದರೆ ನೀವು ಬುಕ್ಕಿಂಗೆಲ್ಲ ಯಾವ ಥರ ಮಾಡ್ಕೋತೀರಾ?
ಇದು ಶೋರೂಮ್, ಈಗೀಗ ಶೋರೂಮಿಂದಾನೇ ಕೊಟ್ಟಿದ್ದಾರೆ. ಈಗ ನಾವು ಅಮೌಂಟ್ ಕೊಟ್ಟು 9,80,000 ರೂಪಾಯಿ ಆಗುತ್ತೆ ಈಕೋ ಆಂಬುಲೆನ್ಸ್.
ಈಕೋಗೆ?
ಹಾಂ, ಆಂಬುಲೆನ್ಸಿಗೆ.
ಓಕೆ. ಅದಕ್ಕೆ ಡ್ರೈವರ್ ಇದ್ದಾರಾ?
ಹ್ಞೂ.
ಓಕೆ.
ಇನ್ನೊಂದು ಈಗಿನ ಬರ್ತಾ ಇರೋದು ಈಕೋಗಳಿಗೆ ಫ್ಲ್ಯಾಟ್ ಬರ್ತಿದೆ. ಮತ್ತು ಈಗ ಟೂರಿಸ್ಟೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಗಾಡಿ ತೊಗೊಂಡು ಕನ್ವರ್ಷನ್ ಮಾಡ್ತಾಯಿದ್ದಾರೆ.
ಹೌದು ಹೌದು, ಆ ಥರನೂ ಮಾಡ್ತಾ ಇದ್ದಾರೆ.
ಹ್ಞೂ.
ಓಕೆ. ಅಂದರೆ ನೀವು ಬುಕ್ಕಿಂಗೆಲ್ಲ ಯಾವ ಥರ ಮಾಡ್ಕೋತೀರಾ? Passenger booking
passenger ಈಗ ಆಸ್ಪತ್ರೆ ಅಂದ್ರೆ ನಾವು ಇರ್ತೀವಿ ಅವರು.
ನೀವೇ ಇರ್ತೀರಾ?
ಹಾಂ, ನಾವೇ ಇರ್ತೀವಿ.
ಹಾಸ್ಪಿಟ್ಲಲ್ಲೇ ಇರ್ತೀರಾ?
ಹಾಂ, ಹಾಸ್ಪಿಟಲಲ್ಲೇ ಇರ್ತೀವಿ.
ಓಕೆ
9 to 9ವರೆಗೂ ಇರ್ತೀವಿ.
ಓಕೆ
ಅಷ್ಟರಲ್ಲಿ ಯಾರಾದರೂ ಪಾರ್ಟಿ ಬಂದು ನಮಗೆ ಕೇಳಿದ್ರೆ ಮಾತಾಡ್ಕೊಂಡು ಹೋಗೋದು.
ಓಕೆ. ಅಂದರೆ ಎಷ್ಟೊತ್ತಿಗೆ ಬಂದರೂ ಗಾಡಿ ಎತ್ಕ ರೆಡಿ ಇರ್ತೀರಾ?
ಹ್ಞೂ ಹ್ಞೂ, ರೆಡಿ ಇರುತ್ತೆ ಎನಿ ಟೈಮ್.
ಓಕೆ. ಅಂದರೆ ಕಾಲಲ್ಲಿ ಯಾವುದು ಬರೋದಿಲ್ವಾ?
ಕಾಲಲ್ಲಿ ಬರುತ್ತೆ, ಕಾಲಲ್ಲೂ ಬರುತ್ತೆ.
ಕಾಲಲ್ಲೂ ಬರುತ್ತೆ.
ಈಗ ಸಪೋಸ್ ಈಗ ನಮ್ಮ ಫ್ರೆಂಡ್ಸ್ ಕಡೆಯಿಂದನೇ ಒಂದು ಇರ್ತಾರಲ್ಲ, ಅವ್ರು ಕಾಲ್ ಮಾಡಿ ಅವ್ರ ಕಡೆದು ಯಾರಾದ್ರ ಅವ್ರ ಕಡೆದು ಯಾರಾದ್ರ ಆ ಥರ ಕಾಲ್ ಮಾಡ್ತಾರೆ.
ಓಕೆ ಓಕೆ
ಸಪೋಸ್ ಆ ಥರ ಕಾಲಿಂಗ್ ಬಂದಿಲ್ಲ ಅಂದರೆ ಇಲ್ಲಿ ಆಸ್ಪತ್ರೆಯಲ್ಲಿ ಇರುತ್ತಲ್ಲ, ಆ ಟೈಮಲ್ಲಿ ಪಿಕಪ್ ಮಾಡ್ತೀವಿ.
ಓಕೆ. ಅಂದರೆ ಯಾವ ಹಾಸ್ಪಿಟ್ಲಲ್ಲಿ ಇರ್ತೀರಾ?
ಮೆಗನ್ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ, ಶಿವಮೊಗ್ಗ.
ಓಕೆ ಓಕೆ. ಅಲ್ಲಿ ಕಾಂಪಿಟೇಷನ್ ಇಲ್ವಾ? ಅಂದರೆ ತುಂಬ ಗಾಡಿಗಳಿದೆ, ತುಂಬ ಗಾಡಿಗಳು.
ತುಂಬ ಇದ್ದಾವೆ ಅಲ್ಲಿ, 66 ಗಾಡಿ ಇದ್ದಾವೆ.
66.
ಹಾಂ
ಓಕೆ. ಆದರೂ ಸಹ ನೀವು ಕಾಂಪಿಟೇಷನಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ.
ಹಾಂ, ಈಗ ಒಬ್ಬರು ಮಾತಾಡ್ಯಾರ ಅಂತ ಹೇಳಿದ್ರೆ ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆಗತ್ತೆ. ಈಗ ಅವ್ರು ಕಮ್ಮಿ ಮಾಡ್ಯಾರ ಅಂತ ಹೇಳಿ ನಾವು ಅದೇ ರೇಟಿಗೆ ಬೇಕಾದರೂ ಹೋಗ್ತೀವಿ.
ಓಕೆ. ಅಂದರೆ ಕಿಲೋಮೀಟ್ರಿಗೆಲ್ಲ ಯಾವ ಥರ ಫಿಕ್ಸ್ ಮಾಡ್ತಾರಾ ಪ್ಯಾಸೆಂಜರ್ದು?
15 ರೂಪಾಯಿ ಕಿಲೋಮೀಟ್ರ್ ಮಾಡ್ತೀವಿ.
ಇಕೋಗೆ?
ಹಾಂ ಹಾಂ, ಫಿಕ್ಸ್ ಇಲ್ಲ, 1 ರೂಪಾಯಿ 2 ರೂಪಾಯಿ ಕಮ್ಮಿ ಮಾಡ್ತೀವಿ.
ಓಕೆ, ಫಿಕ್ಸು. ಓಕೆ. ಅಂದರೆ ಸ್ವಲ್ಪ ಜನ ಹೇಳ್ತಾರಲ್ಲ, ಕೆಲವೊಮ್ಮೆ ನಮ್ಮ ಹತ್ರ ದುಡ್ಡಿರಲಿಲ್ಲ ಅಂದರೆ ಏನು ಮಾಡ್ತೀರಾ?
ಹಾಂ, ಸರ್ವಿಸ್ ಮಾಡ್ತೀವಿ, ಪೆಟ್ರೋಲಿಗೆ ಮಾತ್ರ ಸರ್ವಿಸ್ ಮಾಡ್ತೀವಿ.
ಓಕೆ
ಅದು ನಮಗೆ ಅನುಭವ ಆಗಬೇಕು. ಅವರು ಅಷ್ಟೇ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾದರೆ ನಾವು ಶಿವಮೊಗ್ಗ ಟು ಮಂಗಳೂರು 220 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ನಾವು ಚಾರ್ಜಸ್ ಮಾಡೋದು 6,000 ರೂಪಾಯಿ, 6,000 ಮಿನಿಮಮ್ ಮಾಡ್ತೀವಿ.
ಓಕೆ
ಸಪೋಸ್ ಆ ಥರ ತುಂಬ ಕಷ್ಟ ಇದ್ದವ್ರಿಗೆ ನಾವು 5,000ಕ್ಕೂ ಹೋಗಿದ್ದೀವಿ, ಬರೀ ಪೆಟ್ರೋಲಿಗೆ, ಡ್ರೈವರಿಗೆ,
ಓಕೆ. ನಿಮ್ಮ ಪ್ರಾಫಿಟನ್ನು ಬಿಟ್ಟು.
ಗಾಡಿಗೆ ಏನಿಲ್ಲ. ಹಾಂ, ಈಗ ಡ್ರೈವರಿಗೆ ಅಲ್ಲಿಗೆ ಹೋಗಿ ಬರೋಕೆ 1,500 ಕೊಡಬೇಕಾಗತ್ತೆ, 3,000 ರೂಪಾಯಿ ಪೆಟ್ರೋಲ್ ಆಗುತ್ತೆ.
ಓಕೆ ಓಕೆ.
ನೋಡಿದ್ರೆ
ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗಿದ್ದೀರಾ ಇದರಲ್ಲಿ?
ಯಾವುದು? ಬೆಂಗಳೂರು.
ಬೆಂಗಳೂರು.
ಹ್ಞೂ, ಕರ್ನಾಟಕ ಬಿಟ್ಟರೆ ಅಂದರೆ ನಾನು ಡ್ರೈವರ್ ಫೀಲ್ಡಲ್ಲಿದ್ದಾಗ ಹೋಗೀನಿ, ಓನರ್ ಆದಾಗಿಂದ ಹೋಗಿಲ್ಲ ಹೊರಗಡೆ.
ಕರ್ನಾಟಕ ಬಿಟ್ಟು ಹೋಗಿಲ್ಲ? ಹೋಗಿಲ್ಲ.
ಹ್ಞೂ.
ಇವಾಗ ಆ್ಯಂಬುಲೆನ್ಸ್ ಫೀಲ್ಡಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಈಕೋ ಗಾಡಿ ಅಲ್ಲ, ಹಾಂ, ಈಕೋ ಮತ್ತು TT.
ಹಾಂ, ಗಾಡಿ TT.
ಹ್ಞೂ ಹ್ಞೂ,
ಇಕೋಗೆ ವ್ಯಾಲ್ಯೂ, ಇಕೋಗೆ TTಗೆ. ಚಿಕ್ಕ ಗಾಡಿಯಲ್ಲಿ ಯಾವುದಕ್ಕೆ? ಇದಕ್ಕೆ.
ಚಿಕ್ಕ ಗಾಡಿ ಈಕೋನೇ.
ಓಕೆ. ಇದರಲ್ಲಿ ಎಷ್ಟು ಮಂದಿ ಪ್ಯಾಸೆಂಜರ್ ಕೊಡ್ಬೋದು ಇದರಲ್ಲಿ?
ಇದರಲ್ಲಿ 5 ಸೀಟ್ರ್ ಬರುತ್ತೆ, ಒಂದು ಪೇಷಂಟು, ಒಂದು ಡ್ರೈವರು, ಅದು ಬಿಟ್ಟರೆ 3 ಜನ.
ಓಕೆ
ಬ್ಯಾಕಲ್ಲಿ ಇಬ್ಬರು ಕೂತ್ಕೊಂತಾರೆ, ಫ್ರಂಟಲ್ಲಿ ಒಬ್ರು ಕೂತ್ಕೊಂತಾರೆ.
ಓಕೆ. ಏನೆಲ್ಲ ಫೆಸಿಲಿಟಿ ಇದೆ?
ಫೆಸಿಲಿಟಿ ಇದರಲ್ಲಿ ಸ್ಟ್ರೆಚರ್ ಬರುತ್ತೆ, ಮತ್ತು ಮೆಡಿಕಲ್ ಕಿಟ್ ಬರುತ್ತೆ, ಕೆಳಗೆ ಬಾಕ್ಸ್ ಇದೆ, ಅದಕ್ಕೋಸ್ಕರ ಸ್ಪೇಸ್ ಮಾಡಿ.
ಓಕೆ ಓಕೆ ಓಕೆ.
ಮತ್ತು ಡುಯಲ್ ಸಿಲಿಂಡರ್ ಬರುತ್ತೆ, ಅದು ಫಿಟ್ಟಿಂಗ್ ಸಿಲಿಂಡ್ರು, ಕೆಳಗಿರೋದು ಎಕ್ಸ್ಟ್ರಾ ಸಿಲಿಂಡ್ರು.
ಓಕೆ, ಆಕ್ಸಿಜನ್ಗಾ?
ಹಾಂ, ಆಕ್ಸಿಜನು.
ಓಕೆ
ಅದು ವಾಮಿಟಿಂಗ್ ಬಾಕ್ಸು.
ಓಕೆ,
ಅವ್ರಿಗೆ ಪಾರ್ಟಿಕಲ್ ಪಿಕಪ್ಪಿಂದ ಹಿಡಿದು ಡ್ರಾಪ್ ಆಗೋರಿಗೆ ಏನು ಫೆಸಿಲಿಟಿ ಬೇಕು ಎಲ್ಲ ಪ್ರತಿಯೊಂದು ಇರುತ್ತೆ.
ಎಲ್ಲ ಮಾಡಿದಾರಾ?
ಹಾಂ,
ಓಕೆ, ಅಂದರೆ ಇವಾಗ ಎಷ್ಟು ಶಿವಮೊಗ್ಗದಿಂದ ಮಂಗಳೂರು ಬರ್ಬೇಕಂದ್ರೆ ಎಷ್ಟು ಅವರ್ ಆಗುತ್ತೆ ನಿಮಗೆ?
ನಮಗೆ 4 ಅವರ್ ಆಗುತ್ತೆ. ಪೇಷಂಟ್ ಏನೂ ಇಲ್ಲ, ಸೀರಿಯಸ್ ಇದೆ ಅಂತ ಹೇಳಿದರೆ 3.25 ಗಂಟೆ ಟೈಮಲ್ಲಿ ಹೊಡೆದಿದ್ದೀವಿ. ಆದರೆ ಪೇಷಂಟೇ ಕೆಲವೊಬ್ಬರು ಹೇಳಿರ್ತಾರೆ ನಮಗೆ ಸ್ಪೀಡ್ ಬೇಡ, ನಾರ್ಮಲ್ ಸ್ಪೀಡ್ ಹೋಗ್ರಿ ಅಂತ. ಅಂದರೆ ನಮಗೆಲ್ಲ 4 ಅವರಲ್ಲಿ ರೀಚ್ ಮಾಡ್ತೀವಿ.
ಓಕೆ, ಅಂದರೆ ಅಷ್ಟೇನು ಸೀರಿಯಸ್ ಇರಲಿಕ್ಕಿಲ್ಲ ಅಂತ ನಾರ್ಮಲಾಗಿ ಹೋಗ್ತೀರಾ?
ಹಾಂ, ಸೀರಿಯಸ್ ಇಲ್ಲ ಅಂದರೆ ನಾರ್ಮಲಾಗಿ ಹೋಗ್ತೀವಿ.
ಅಂದರೆ ನೀವು ಜಾಸ್ತಿ ಅಂದರೆ ಎಷ್ಟು ಮಟ್ಟ ಹೋಗ್ತೀರಾ? ಅಂದರೆ ಹೇಗೆ ನಾರ್ಮಲ್ ಸಿಚುವೇಶನಲ್ಲಿ?
ನಾರ್ಮಲ್ ಸಿಚುವೇಷನಲ್ಲಿ 80-90ರಲ್ಲಿ ಹೋಗ್ತೀವಿ.
ಓಕೆ, ನಿಮಗೆ ರೂಲ್ಸ್ ಬ್ರೇಕ್ ಮಾಡಿದಾರ ಅಂತ ಏನಾದರೂ ಫೈನ್ ಗೀನ್ ಏನು ಬರಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದೊಂದು ಬರಲ್ಲ ನಮಗೆ. ಟಾಪ್ ಲೈಟ್ ಆನ್ ಇದ್ದು ನಾವು ಪೇಷಂಟ್ ಹಾಕೊಂಡು ಹೋಗ್ತಿದ್ದೆ. ಈಗ ಬಾಡಿಗೆ ಅಂತ ಹೇಳಿದ್ರೆ ನಾವು ಸೈರನ್ ಯೂಸ್ ಮಾಡೋಂಗಿಲ್ಲ, ಗೌರ್ಮೆಂಟಿಂದ ಆದೇಶ ಇದೆ.
Okay
ಪೇಷಂಟ್ ಇದ್ದರೆ ಸೈರನ್ ಯೂಸ್ ಮಾಡ್ಬೋದು. ನಾವು ಹೋಗೋ ಟೈಮಲ್ಲಿ ಸಿಗ್ನಲ್ ಜಂಪಿಂಗ್ ಇಲ್ಲ. ಅದು ಪೇಷಂಟಿಗೆ ಪಿಕಪ್ ಮಾಡೋ ಟೈಮಲ್ಲಿ ಟಾಪ್ ಲೈಟ್ನ ಹಾಕೊಂಡು ಹೋಗ್ತೀವಿ ನಾವು.
okay
ಆ ಟೈಮಲ್ಲಿ ಸಿಗ್ನಲ್ ಜಂಪ್ ಇರೋಲ್ಲ, ಮತ್ತು RTO checking ಇರೋಲ್ಲ ಸಡನ್ನಾಗಿ ಪೇಷಂಟ್ ಇದ್ದರೆ.
okay
ಇಲ್ಲಾಂದರೆ ಪ್ರೊಸೀಜರ್ ಬೇರೆಯವ್ರ ಥರ ನಮಗೂ ಪ್ರೊಸೀಜರ್ ಇದೆ.
okay.
Uniform ಎಲ್ಲ ಯೂಸ್ ಮಾಡಬೇಕು. ಯೂನಿಫಾರ್ಮ್ ಇಲ್ಲೇ ಇದೆ.
ಯೂನಿಫಾರ್ಮ್ ಸಹ ಇದೆಯಾ ಇದಕ್ಕೆ?
ಹಾಂ, ವೈಟ್ ಶರ್ಟ್ ಇದೆ.
ಓಕೆ, ಯೂಸ್ ಮಾಡಿನೇ ಹೋಗಬೇಕು.
ಹಾಂ, ಯೂಸ್ ಮಾಡಬೇಕು ಕಂಪಲ್ಸರಿ.
ಓಕೆ
ಎಮರ್ಜೆನ್ಸಿ ಟೈಮಲ್ಲಿ ಹಾಕಿಲ್ಲ ಅಂದರೂ ಎಕ್ಸ್ಕ್ಯೂಸ್ ಇದೆ, ಕಂಡೀಷನ್ ಏನೂ ಇಲ್ಲ.
ಓಕೆ, ಕಂಡೀಷನ್ ಏನಿಲ್ಲ.
ಹ್ಞೂ ಹ್ಞೂ
ಮತ್ತು ಸ್ವಲ್ಪ ಆ್ಯಂಬುಲೆನ್ಸಲ್ಲಿ ಸ್ವಲ್ಪ ಚಿಕ್ಕ ಲೈಟ್ ಯೂಸ್ ಮಾಡ್ತಾರಲ್ಲ ಮೇಲ್ಗಡೆ ಟಾಪಲ್ಲಿ.
ಅದು ಆಲ್ಮೋಸ್ಟ್ ತೊಂದರೆ ಅದು, ಯಾಕಂದರೆ ಆಪೋಸಿಟ್ ಅವ್ರಿಗೆ ಕಾಣಲ್ಲ. ಈಗ ಸೈರನ್ ನಾವು ಹಾಕಿರ್ತೀವಿ, ಅದು ಲೈಟ್ ಕಂಡಿಲ್ಲ ಅಂದರೆ ಡೇ ಹೊತ್ತಲ್ಲಿ ಸೈರನ್ ಯೂಸ್ ಮಾಡಿದ್ರು ಪಾರ್ಟಿಗಳು ಇದಾಗ್ತಾರೆ.
ಹೌದು
ಹಿಂದೆಯಿಂದ ಬರ್ತಿದ್ದೋ ಮುಂದೆಯಿಂದ ಬರ್ತಿದ್ದೋ ಗೊತ್ತಾಗಲ್ಲ ಪಾರ್ಟಿಗಳಿಗೆ.
ಹೌದು.
ಆ ಕಾರಣದಿಂದ ಬಾರ್ ಲೈಟ್ ಯೂಸ್ ಮಾಡೋದು ಬೆಟರ್.
ಓಕೆ, ಇದು ದೊಡ್ಡದಲ್ವಾ?
ಹಾಂ, ದೊಡ್ಡದು ಬಾರ್ ಲೈಟು.
ಓಕೆ, ಎಲ್ಲಿ ಮಾಡ್ತಾರೆ ಆ್ಯಂಬುಲೆನ್ಸ್ ಎಲ್ಲ ರೆಡಿ ಮಾಡೋದು?
ಇದು ಶೋರೂಮಿಂದ ಫಿಟೆಡ್ ಆಗಿ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಸನ್ ರೂಫ್ ಬೇಕು, ಬಾರ್ ಲೈಟು, ಸ್ಟ್ರೆಚರ್ ಅಂತ ಹೇಳಿದ್ರೆ ಕೊಯಮತ್ತೂರಿಂದ ಆರ್ಡ್ರ್ ಮಾಡಿದ್ರೆ ಅವ್ರು ನಮಗೆ ಪಾರ್ಸಲ್ ಮಾಡ್ತಾರೆ, ಕೊರಿಯರ್ ಮಾಡ್ತಾರೆ.
ಓಕೆ ಓಕೆ
ನಾವು ಬೇರೆ ಆಲ್ಟ್ರೇಷನ್ ಏನಾದರೂ ಮಾಡಬೇಕು ಲೈಟಿಂಗ್ಸ್ ಎಲ್ಲ ಕೊಯಮತ್ತೂರಲ್ಲಿ ಮಾಡ್ತಾರೆ.
ಓಕೆ, ಅಂದರೆ ಕಂಪನಿಯಿಂದನೇ ರೆಡಿಯಾಗಿ ಬರುತ್ತೆ ಆ್ಯಂಬುಲೆನ್ಸು?
ಹಾಂ, ಕಂಪ್ನಿಯಿಂದ ಆಂಬುಲೆನ್ಸ್ ಆಗಿ ಒಂದು ಬಾರ್ ಲೈಟ್ ಬರುತ್ತೆ, ಒಂದು ಸ್ಟ್ರೆಚರ್ ಬರುತ್ತೆ, ಅಟೆಂಡು ಸೀಟ್ ಬರುತ್ತೆ.
ಓಕೆ ಓಕೆ,
ಇದು ಮೂರು ಶೋರೂಮಿಂದ ಬರುತ್ತೆ. ಮಿಕ್ಕಿದ ಆಲ್ಟ್ರೇಷನ್ ಎಲ್ಲ ನಾವು ಮಾಡ್ಕೊಳ್ಳೋದು.
ನೀವು ಮಾಡಿಸಿರೋದು ಅಂದರೆ ಎಷ್ಟಾಗುತ್ತೆ ಅಂದರೆ ನಾರ್ಮಲ್ ಇಕೋಗೆ ಆ್ಯಂಬುಲೆನ್ಸಿಗೆ ವೇರಿಯೇಷನ್?
ಈಗ ನಾರ್ಮಲ್ ಈಕೋ ನೀವು ಟೂರಿಸಮಿಗೆ ಯೂಸ್ ಮಾಡಿದ್ರೆ 5 ಸೀಟ್ರ್ ಅಂದರೆ 5.5 ಲಕ್ಷ ಇದೆ.
ಓಕೆ,
ಅದೇ ಆಂಬುಲೆನ್ಸ್ ನೀವು ಮಾಡಬೇಕಂದ್ರೆ 9,80,000 ಇದೆ.
9,80,000. ಇದರಲ್ಲಿ ಏರ್ ಬ್ಯಾಗ್ ಎಲ್ಲ ಸಹ ಬರುತ್ತಾ?
ಹಾಂ, ಈಗಿಂದ ಇದಕ್ಕೆ ಬಿಟ್ಟಿದ್ದಾರೆ.
ಅಂದರೆ ಇದಕ್ಕಿದೆ, ಇದಕ್ಕಿಲ್ಲ.
ಇಲ್ಲ ಇಲ್ಲ, ಇದು 2017ರದ್ದು, ಇದಕ್ಕೆ ಇಲ್ಲ ಏರ್ ಬ್ಯಾಗು.
ಓಕೆ,
ಈಗ 2024ರಿಂದ ಏರ್ ಬ್ಯಾಗ್ಗಳು ಕೊಟ್ಟಿದ್ದಾರೆ.
ಅಂದರೆ ಡ್ರೈವರ್ಸಿಗೆ ಮತ್ತು ಈ ಫ್ರಂಟ್ ಸೀಟಲ್ಲಿ ಇಬ್ಬರಿಗೇನೆ.
ಅಟೆಂಡ್ರ್, ಹಾಂ, ಇಬ್ಬರಿಗೆ ಮಾತ್ರ ಬರುತ್ತೆ. ಮತ್ತು ಇನ್ನೊಂದು ಇದರಲ್ಲಿ ಆಂಬುಲೆನ್ಸಲ್ಲಿ AC ಬರ್ತಿದೆ, ನಾನ್ AC ಬರ್ತಿದೆ.
ಇದು ಎಸಿನಾ?
ಹಾಂ, AC ಗಾಡಿ.
ಓಕೆ
ಮತ್ತು ಆಂಬುಲೆನ್ಸಲ್ಲಿ ಈಗ ಬರ್ತಾರಲ್ಲಿ ಏರ್ ಬ್ಯಾಗು ಇದೆ, ಏರ್ ಬ್ಯಾಗ್ ಲೆಸ್ಸು ಇದೆ. Air bag less almost use ಮಾಡ್ತಾ ಇರೋದು, ಯಾಕಂದರೆ ಅದಕ್ಕೋಸ್ಕರನೇ 80,000ರಿಂದ 90,000 ರೂಪಾಯಿ ಜಾಸ್ತಿ ಇದೆ ಅಮೌಂಟು.
okay
ಆ ಕಾರಣದಿಂದ ಏರ್ ಬ್ಯಾಗ್ ಯಾರೂ ಯೂಸ್ ಮಾಡಲ್ಲ.
ಓಕೆ, ಮಾಡ್ತಾ ಇಲ್ಲ.
ಅದು ಮತ್ತೆ ಬೈ ಮಿಸ್ಟೇಕ್ ನಾವು ಸೀಟ್ ಬೆಲ್ಟ್ ಹಾಕಲೇ ಇರಲೇಬೇಕು. ಆದರೆ ನಮ್ಮ ಆಂಬುಲೆನ್ಸಲ್ಲಿ ಏನು ಗೊತ್ತಾ, ಒಂದು ರೋಡ್ ಸೈಡ್ ಆಕ್ಸಿಡೆಂಟ್ ಆಗಿದೆ ಅಂದರೆ ಸೀಟ್ ಬೆಲ್ಟ್ ಹಾಕೋ ಇದ್ದಿರಲ್ಲ, ನಮಗೆ ಪೇಷನ್ಸ್ ಇರಲ್ಲ.
ಹೌದು, ಅರ್ಜೆಂಟ್ ಇರುತ್ತೆ.
ಆ ಕಾರಣದಿಂದ ಇರ್ಬೇಕು, ಲೆಸ್ಸೇ ತೊಗೊತಾರೆ.
ಓಕೆ, ಇವಾಗ ನಿಮಗೆ ಕಂಟಿನ್ಯೂಯಸ್ ಆಗಿ ಬಾಡಿಗೆ ಬರ್ತಾ ಇದೆ ಅಂದರೆ ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತೀರಾ?
ರೆಸ್ಟ್ ಇಲ್ಲ ಸರ್.
ರೆಸ್ಟೇ ಇಲ್ವಾ?
ಹಾಂ ಹಾಂ ಕೆಲವೊಂದು ಟೈಮ್ ನಾವು ಕೋವಿಡಲ್ಲೇ ಮಾಡಿದ್ದೀವಲ್ಲ, ದಿನಕ್ಕೆ 24 ಗಂಟೆ ಟೈಮಲ್ಲಿ 1.5 ಗಂಟೆ ಟೈಮ್ ಮಲಗಿರೋದು ಹಿಸ್ಟ್ರಿ ಇದೆ. ಬರೀ 1.5 ಗಂಟೆ ಟೈಮ್ ರೆಸ್ಟ್ ಮಾಡಿ.
ಒಂದು ದಿನಕ್ಕೆ?
ಹಾಂ, 24 ಅವರ್ಸಿಗೆ 1.5 ಗಂಟೆ ಟೈಮ್ ಅಷ್ಟೇ ರೆಸ್ಟ್ ಮಾಡಿರೋದು. ಅರ್ಧ ಗಂಟೆ ಊಟಕ್ಕೆ ರೆಸ್ಟ್ ಮಾಡಿದ್ವಿ, 1 ಗಂಟೆ ನಾವು ರೆಸ್ಟ್ ಮಾಡಿದ್ವಿ.
ಓಕೆ, ಅಷ್ಟೇ ರೆಗ್ಯುಲರ್ ಅಡ್ಡಾಡ್ತಿರೋರೆ.
ಹಾಂ, ಆ ಥರ ನಾವೇ ಅಂತಲ್ಲ ಸರ್, ಆಲ್ಮೋಸ್ಟ್ ಎಲ್ಲ ಈ ಮೆಡಿಕಲ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಆಲ್ಮೋಸ್ಟ್ ಟೈಮ್ ತಕ್ಕಂತೆ ರೆಸ್ಟ್ ಮಾಡೋದು.
ಓಕೆ, ನಿಮ್ಗೇನು ಅನ್ಸಲ್ವಾ ಬೇರೆಯವ್ರಿಗೋಸ್ಕರ ನಾವು?
ಇಲ್ಲ ಸರ್, ಈಗ ನೀವೇ ಆಗಲಿ ನಾವೇ ಆಗಲಿ ಯಾರಾದರೂ ಆಗಲಿ, ಆಲ್ಮೋಸ್ಟು ಒಂದು ಜೀವ ಕಾಪಾಡೋದ್ರಲ್ಲಿರೋ ಖುಷಿ ಬೇರೆದ್ರಲ್ಲಿ ಬರಲ್ಲ.
ಹೌದು
ಅದು ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಮ್ಮ ಅನುಭವಕ್ಕೋಸ್ಕರ ಬೇರೆಯವ್ರಿಗೆ ಯಾವತ್ತೂ ಸಾಯಿಸಬಾರ್ದು.
ಹೌದು.
ಆ ಕಾರಣದಿಂದ ಏನು ನಮಗೆ ಒಂದು ನೈಟಲ್ಲಿ ನಿದ್ದೆ ಮಾಡೋದು, ಡೇಯಲ್ಲಿ ಒಂದು ಅವರ್ ರಜೆ ಮಲ್ಕೊಂಡ್ರೆ ಸಾಕು.
ಓಕೆ, ಇದಕ್ಕೆ ಯಾವತ್ತೂ ರಜೆ ಅಂತ ಇಲ್ಲ ಅಲ್ವಾ?
ಇಲ್ಲ ಇಲ್ಲ, 24x7 ಯಾವ ಕಾಲ್ ಬರುತ್ತೆ ಅವಾಗ ಹೋಗೋದು.
okay, ಇವಾಗ ನಿಮ್ಮ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಏನಾದ್ರು ಇದೆ ಅಂದರೆ ಅವತ್ತು ಹೋಗಿದ್ದೀರಾ?
ಸರ್, ಆಲ್ಮೋಸ್ಟು ರೀಸೆಂಟಾಗಿ ನಾನು ನನ್ನ ಮಗಳು, ನಮ್ಮ ಮುಸ್ಲಿಂ, ನಾನು ಮುಸ್ಲಿಮ್ಸು, 40 ದಿವಸ ಆದಮೇಲೆ ನೀರು ಬಿದ್ದಾದಮೇಲೆ ಫಂಕ್ಷನ್ ಮಾಡ್ತೀವಿ.
ಹಾಂ ಹಾಂ,
ಆ ಫಂಕ್ಷನ್ ಟೈಮಲ್ಲಿ ನಾನು ಫಂಕ್ಷನ್ ಮಧ್ಯಾಹ್ನ ಇದ್ದಿದ್ದು, ಬೆಳಗ್ಗೆ ಟೈಮ್ ಮಂಗ್ಳೂರಿಗೆ ಹೋಗಿ ಬಂದಿದ್ದು.
ಹೋಗಿ ಮತ್ತೆ ಫಂಕ್ಷನಿಗೆ ಬಂದಿದ್ದೀರಾ
ಹ್ಞೂ, ಮಧ್ಯಾಹ್ನ ಮೇಲೆ ಫಂಕ್ಷನ್ ಬಂದು ನನ್ನ ಮಗಳಿದ್ದೆ.
ಆ ಥರ?
ಯಾಕಂದರೆ ಈಗ ಅದು ಆ ಟೈಮಲ್ಲಿ ಸಿಚುವೇಶನ್ ತುಂಬ ಬ್ಯಾಡ್ ಇತ್ತು. ನೈಟ್ ಟೈಮ್ ಹೋಗಿದ್ದೆ.
ಓಕೆ
ಅಲ್ಲಿ ಮಂಗಳೂರಲ್ಲಿ ಹೋದಾಗ ICU bed ಇಲ್ಲ ಅಂತ ಹೇಳಿದ್ರು. ಅದು ICU bed admission ಮಾಡೋವರಿಗೆ ತುಂಬ ಲೇಟ್ ಆಯಿತು. ಬರೋಷ್ಟರಲ್ಲಿ ನಾಳೆ ಮಾರನೇ ದಿವಸ ಮಧ್ಯಾಹ್ನ ಆಯಿತು.
ಓಕೆ ಓಕೆ, ಇವಾಗ ಒಂದು ಸೈಡಿಂದ ಪ್ಯಾಸೆಂಜರ್ ತಗೋ ಹೋಗಿ ಇನ್ನೊಂದು ಸೈಡಿಂದ ತಗೋ ಬರ್ತೀರಾ?
ಹ್ಞೂ, ಇಲ್ಲ ಸರ್, ತೊಗೊಂಡು ಬರಲ್ಲ. ಯಾಕಂದರೆ ಅಲ್ಲಿಂದು ಆಂಬುಲೆನ್ಸ್ ಅವರು ವೇಟ್ ಮಾಡ್ತಾ ಇರ್ತಾರೆ.
ಹೌದು
ಈಗ ನಾವೇ ಹೋಗಿ ನಾವೇ ತೊಗೊಂಡು ಬಂದರೆ ಅದು ಆಗಲ್ಲ, ಅಲ್ಲಿ ಜಗಳ ಆಗ್ತವೆ.
ಹೌದು
ನಮ್ಮದೇ ಅಂತ ಒಂದು ಗ್ರೂಪ್ಗಳಿದಾವಲ್ಲ, ಆ ಗ್ರೂಪಲ್ಲೆಲ್ಲ ಅಪ್ಡೇಟ್ ಮಾಡ್ತಾರೆ. ಆ ಟೈಮಲ್ಲಿ ನಮ್ಮ ಬೆಲೆ ನಾವೇ ಕಳ್ಕೊಂಡಾಗತ್ತೆ.
ಹೌದು.
ಮತ್ತು ಇನ್ನೊಂದು, ನಾವು ಬಾಡಿಗೆ ತೊಗೊಳ್ಳೋದು up and down.
Up and down ಹೋಗಿ ಬರೋ ತಗೊಳ್ತೀರಾ?
ಹಾಂ, ಆ ಕಾರಣದಿಂದ ನಾವು ಅಲ್ಲಿಂದ ಪಿಕಪ್ ಮಾಡೋಕ್ಕೋಗಲ್ಲ.
ಓಕೆ,
ಕೆಲವೊಂದು ಟೈಮಲ್ಲಿ ನಮ್ಮದೇ ರಿಲೇಟಿವ್, ನಮ್ಮ ಏರಿಯಾದವರು ಬೇಕಾಗಿರ್ತಾರೆ, ನಾವು ಬಡವರು ನೋಡಿರ್ತೀವಲ್ಲ, ಅಂಥದಕ್ಕೆ ನಾವೇ ಅಲ್ಲಿ ಹೇಳ್ತೀವಿ, ಈ ಥರ ಸಿಚುವೇಶನ್ ಇದೆ ಅಂತ ಹೇಳಿ ಹಾಕ್ಕೊಂಡು ಬರ್ತೀವಿ.
ಹಾಂ, ಓಕೆ, ಹೇಳಿನೇ ಹಾಕೋ ಬರ್ತೀರಾ?
ಹ್ಞೂ,
ಓಕೆ, ಅಲ್ಲಿ ಸಹ ಸಿಗತ್ತೆ ಆದರೆ?
ಹಾಂ, ಅಲ್ಲಿ ಇರ್ತವೆ ಬಾಡಿಗೆಗಳು.
ಓಕೆ, ಅಂದರೆ ಕೊಡಲ್ಲ, ಸ್ವಲ್ಪ ಪ್ರಾಬ್ಲಮ್ ಮಾಡ್ತಾರೆ.
ಆದರೆ ಅಲ್ಲಿಂದ ಆಂಬುಲೆನ್ಸ್ಗಳು ಕೊಡಲ್ಲ ನಮಗೆ ಹಾಕೋಕ್ಕೆ. ಹಾಂ
ಓಕೆ, ಇದೇ ನಿಮ್ಮ ವಿಸಿಟಿಂಗ್ ಕಾರ್ಡಾ?
ಹಾಂ
ಓಕೆ, ಇದೇ ನಿಮ್ಮ ವಿಸಿಟಿಂಗ್ ಕಾರ್ಡು.
ಹ್ಞೂ
ಇವಾಗ ಈ ಆ್ಯಂಬುಲೆನ್ಸ್ ಫೀಲ್ಡಿಗೆ ಬರೋರಿಗೆ ಏನಂತೀರಾ ಹೊಸದಾಗಿ?
ಸರ್, ಆಲ್ಮೋಸ್ಟು ಡ್ರೈವಿಂಗ್ ಫೀಲ್ಡಿಗೆ ಈಗ ಬರೋರಿಗೆ ಕೇರ್ಫುಲ್ಲಾಗಿ ಬರಲಿ.
ಓಕೆ
ಮತ್ತು ಇನ್ನೊಂದು, ಈಗಿನ ಡ್ರೈವರ್ಗಳು ಬರ್ತಾ ಇರೋದು ಇಲ್ಲ, ಜೋಶಲ್ಲಿ ಬರ್ತಾಯಿದ್ದಾರೆ. ಅವ್ರು ಹೆಲ್ಪ್ ಮಾಡಬೇಕು, ನಾವು ಮಾಡಬೇಕು ಅಂತ ನೇಮ್ ಮಾಡಬೇಕಂತ ಬರ್ತಾರೆ ಅಷ್ಟೇ. ಅದು ಹಿಂದ್ಗಡೆ ಏನಾದರೂ ಆಗಲಿ, ನಾವು ಒಟ್ಟಿಗೆ ಹೊಡಿಬೇಕು ಗಾಡಿ.
ಓಕೆ
ಆಂಬುಲೆನ್ಸಲ್ಲಿ ಏನು ರೂಲ್ಸ್ ಇರಲ್ಲ. ಆ ಕಾರಣದಿಂದ ನಾವು ಆಂಬುಲೆನ್ಸಿಗೆ ಹೋಗಿ ಜಾಯ್ನ್ ಆಗಬೇಕಂತ ತುಂಬ ಜನ ಮನಸ್ಸಲ್ಲಿ ಇದೆ.
ಓಕೆ.
ಅದು ಮನ್ಸಲ್ಲಿ ಬೇಡ, ತೆಗ್ದಾಕಿ. ಯಾಕಂದರೆ ಕೆಲವೊಂದು ನಾವು ನೋಡಿರೋದು ಎರಡೆರಡು ದಿನ ಮೂರು ಮೂರು ದಿನ ನಾವು ಊಟ ಮಾಡಿಲ್ಲ ಇವತ್ತವರೆಗೂ, ಅಂಥದ್ದು ಇದ್ದಾವೆ. ಯಾಕಂದರೆ 10 ದಿನ 12 ದಿನ ಬಾಡಿಗಳು ಕೆಲವೊಂದು ಕುಡ್ದು ಇಲ್ಲ ಪಾಯ್ಸನ್ ತೊಗೊಂಡು ಡೆತ್ತಾಗಿರತ್ತೆ. ಅದು ಹೋಗಿ ಎತ್ತೋ ಟೈಮಲ್ಲಿ ನೀವು ಈ ಹಳ್ಳಿ ಸೈಡಲ್ಲಿ ಹೊಲ ಗದ್ದೆಯಲ್ಲಿ ನೋಡ್ತೀರ ಗೊತ್ತಾ ಹುಳಗಳು, ಅಂಥದ್ದು ಮನುಷ್ಯದಲ್ಲಿ ಬರುತ್ತೆ.
ಹೌದು. ಹಾಂ. ಹೌದು.
ಮನುಷ್ಯನಿಗಿಂತ ಕೆಟ್ಟದ್ದು ಯಾವುದೂ ಇಲ್ಲ. ಇನ್ನೊಂದು ಬರೀ 3ರಿಂದ 4 ದಿವಸ ಬಿಟ್ಟರೆ ಹುಳಗಳು ಹುಳದಿಂದ ಬರ್ತವೆ. ಕೈ ಹಿಡ್ದು ಹಿಂಗೆ ಎತ್ತೋ ಟೈಮಲ್ಲಿ ಕೈನೇ ಬರುತ್ತೆ ಹ್ಯಾಂಡೆ.
ನಿಮಗೂ ಆಗಿದೆ?
ತುಂಬ ಆಗಿದೆ ಸರ್.
ಓಕೆ.
ಆ ಸ್ಮೆಲ್ಲಿಗೆ ಇಲ್ಲ ಅಂದರೂ ಒಂದೆರಡು ದಿನ ಊಟನೂ ಅಲ್ಲ, ಆ ಸ್ಮೆಲ್ಲು ನಮ್ಮ ಘಾಟಿಯಲ್ಲೇ ಇರುತ್ತೆ, ನೀವು ನಮ್ಮ ಬಾಯಲ್ಲೇ ಇದ್ದಾಗ್ತಾ ಇರುತ್ತೆ.
ಗಾಡಿಯಲ್ಲೇ ಇರುತ್ತೆ. ಹಾಂ ಹಾಂ, ನಿಮಗೆ ಅದು ಆಗ್ತಾ ಇರುತ್ತೆ.
ಹಾಂ ಹಾಂ ಆ ಕಾರಣದಿಂದ ಆಂಬುಲೆನ್ಸು ನೋಡೋಕ್ಕೆ ಎಷ್ಟು ಒಳ್ಳೇದಿದೆ ಅಷ್ಟೇ ಕೆಟ್ಟದಿದೆ. ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರಿಗೂ ಅಷ್ಟೇ, ನೀವೀಗ ಹೋಗೋ ಟೈಮಲ್ಲಿ ರಸ್ತೆಯಲ್ಲಿ ಏನಾದರೂ ಆಯಿತು, ಒಂದು ಏನೋ ನೋಡಿದ್ರಿ ಭಯ ಬಿದ್ದು ನೀವು ಮನೆ ಒಳಗಿದ್ದರೆ ನಿಮ್ಮ ಫ್ಯಾಮ್ಲಿಗೆ ನೋಡೋರು ನೀವೇ.
ಹೌದು, ಅದಂತೂ ನಿಜ.
ಅದು ತುಂಬ ಇದ್ದಿದೆ. ಮತ್ತು ಟ್ರಬಲ್ ಗಾಡಿಗಳಲ್ಲಿ ಎಷ್ಟೋ ಸಲ ನಾವು ನೈಟ್ ಹೋಗೋ ಟೈಮಲ್ಲಿ ಪಿಕಪ್ ಮಾಡಿ ಹೋಗೋ ಟೈಮಲ್ಲಿ ಗಾಡಿ ಟ್ರಬಲ್ ಕೊಟ್ಟರೆ, ಈಗ ಮನುಷ್ಯನೇ ಗ್ಯಾರಂಟಿ ಇಲ್ಲ, ಗಾಡಿ ಏನೋ ಟ್ರಬಲ್ ಕೊಟ್ಟರೆ ಅಲ್ಲಿ ನಿಭಾಯಿಸೋದು ಹೆಂಗೆ ಅಂತ ಎಲ್ಲ ಕೆಲವೊಬ್ರಿಗೆ ಇನ್ನೂ ಗೊತ್ತಿಲ್ಲ.
ಹೌದು.
ಆದರೂ ನಾ ಆಂಬುಲೆನ್ಸ್ ಡ್ರೈವರ್ ಅಂತ ಮಾಡೋರು ಇದ್ದಾರೆ. ಆ ಕಾರಣದಿಂದ ಎಲ್ಲ ಮಾಹಿತಿ ತಿಳ್ಕೊಂಡು ಆಮೇಲೆ ಆಂಬುಲೆನ್ಸಿಗೆ ಬಂದು ಫೀಲ್ಡಿಗೆ ಇಳೀರಿ. ಮತ್ತು ಇನ್ನೊಂದು ಜೋಶಲ್ಲಿ ಬಂದು ನಾವು ಆಂಬುಲೆನ್ಸ್ ಡ್ರೈವರ್ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ದೇವರ ನಿಜವಾಗ್ಲೂ ಹೇಳ್ತೀನಲ್ಲ, ಬರೋಕ್ಕೆ ಹೋಗಬೇಡಿ.
ಓಕೆ. ಓಕೆ.
ಯಾಕಂದ್ರೆ ತುಂಬ ಕಷ್ಟ ಇದೆ ಆಂಬುಲೆನ್ಸ್ ಫೀಲ್ಡಲ್ಲಿ.
ಹೌದು, ಆದರೂ ಸಹ ನೀವು ಮಾಡ್ತಿದ್ದೀರಾ ಬಂದು.
ಸರ್ ಈಗ ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಮತ್ತು ಅದರಲ್ಲೇ ಖುಷಿ ಇದೆ ಮಾಡೋದ್ರಲ್ಲಿ.
ಹೌದು. ನೀವು ಬಾಡಿ ಸಹ ಹಾಕ್ತೀರಾ?
ಹಾಂ ಸರ್, ಬಾಡಿ ಸಹ ಮಾಡ್ತೀವಿ.
ಅಂದರೆ ನಿಮ್ದು ಎರಡೂ ಬರುತ್ತೆ.
ಬಾಡಿ ವಿತ್ ಪೇಷಂಟ್ ಬರುತ್ತೆ.
ಓಕೆ.
ಮತ್ತು ಬಾಡಿ ಹಾಕಿದಾಗ ಕಂಪಲ್ಸರಿ ವಾಶ್ ಆಗಲೇಬೇಕು. ಈಗ ಒಂದ್ಸಲಿ ಎಲ್ಲಾದರೂ ಆಗಲಿ, ಅದು ಪಕ್ಕದ ಏರಿಯಾಗೆ ಬಿಟ್ಟು ಬಂದ್ರೂ ಕಂಟಿನ್ಯೂ ಟೋಟಲ್ ವಾಶ್ ಆಗುತ್ತೆ ಆಂಬುಲೆನ್ಸ್.
ಸರ್ವಿಸ್ ಮಾಡಿ ಮಾಡ್ತೀರಾ?
ಹಾಂ, ಸರ್ವಿಸ್ ಮಾಡೇ ಮಾಡ್ತೀವಿ.
ಓಕೆ.
ಯಾಕಂದರೆ ಅವರಿಂದ ಇನ್ಫೆಕ್ಷನ್ ಆಗೋದು ಬೇರೆಯವ್ರಿಗೆ ಬೇಡ ಅಂತ ಹೇಳಿ ವಾಶ್ ಆಗುತ್ತೆ.
ಹೌದು, ಕೆಲವೊಂದು ಆ್ಯಂಬುಲೆನ್ಸಲ್ಲಿ ಹಾಕಲ್ಲ ಅಲ್ವಾ ಬಾಡಿ ಎಷ್ಟು?
ಏನು ಬಾಡಿ?
ಹಾಂ, ಬಾಡಿ ಎಷ್ಟು ಹಾಗಲ್ಲ, ಸ್ವಲ್ಪ ಆ್ಯಂಬುಲೆನ್ಸಲ್ಲಿ ಬಾಡಿ ಎಷ್ಟು ಹಾಕ್ತಾರೆ, ಇನ್ನು ಕೆಲವಷ್ಟು ಆ್ಯಂಬುಲೆನ್ಸಲ್ಲಿ ಬರೀ ಪೇಷಂಟಿಗೆ ಎಷ್ಟು ಹಾಕ್ತಾರೆ ಅಂತ.
ಇಲ್ಲ ಸರ್, ಎಲ್ಲರೂ ಹಾಕ್ತಾರೆ. ಇಲ್ಲ ಸರ್, ಆ ಥರ ಏನೂ ಇಲ್ಲ.
ಆ ಥರ ಏನು ಎರಡು ಹಾಕ್ತಾರೆ?
ಹಾಂ, ಎರಡೂ ಹಾಕ್ತಾರೆ
ಓಕೆ. ಅಂದರೆ ಚಾರ್ಜಸ್ ಬೇರೆ ಬೇರೆ ಮಾಡ್ತಾರಾ?
ಸರ್. ಅದಕ್ಕೂ ಅದಕ್ಕೂ 500 ಚೇಂಜ್ ಇರುತ್ತೆ ಸರ್.
ಅಂದರೆ ಬಾಡಿಗೆ ಜಾಸ್ತಿನಾ?
ಈಗ ಇಲ್ಲಿಂದ ಹಾಂ 500 ರೂಪಾಯಿ ಜಾಸ್ತಿ ತೊಗೊತೀವಿ ವಾಶಿಗೋಸ್ಕರ, ಇಲ್ಲಾಂದರೆ ನಾರ್ಮಲ್ ರೀ.
ಓಕೆ. ನಾರ್ಮಲ್ಲು.
ಹ್ಞೂ
ನೀವು ಇದು ಗಾಡಿ ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡ್ತೀರಾ ಅಂದರೆ?
ಸರ್, ಇದು ಶೋರೂಮಿಗೆ ಮೇಂಟೆನೆನ್ಸ್ ಆಗುತ್ತೆ. 10,000 10,000 ಕಿಲೋಮೀಟ್ರಿಗೆ ಬೇರೆ ಗಾಡಿಗಳೆಲ್ಲ ಆಗ್ತವೆ. ನಮ್ಮದು 8,500ರಿಂದ 9,000 ರೂಪಾಯಿಗೆ 9,000 ಕಿಲೋಮೀಟ್ರಿಗೆ ಶೋರೂಮಿಗೆ ಹೋಗುತ್ತೆ.
ಓಕೆ.
ಪೂರ್ತಿ ಸರ್ವಿಸ್ ಆಗಿ ಜನರಲ್ ಚೆಕಪ್ ಆಗಿ ಬರೋದು ಹೊರಗಡೆ.
ಓಕೆ, ಆ್ಯಂಬುಲೆನ್ಸಿಗೆ.
ಹ್ಞೂ
ಓಕೆ. ಇವಾಗ ನಿಮ್ಗೆ ರೋಡಲ್ಲಿ ಗಾಡಿ ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ಹೇಗೆ ರೆಡಿ ಮಾಡ್ತೀರಾ?
ಸರ್, ಅದು ನಮ್ಮದು KTD app ಅಂತ ಇದ್ದಿದೆ ಒಂದು ಗ್ರೂಪ್, ಅದರಲ್ಲಿ ಹಾಕಿದ್ರೆ ಪೂರ್ತಿ ಇಂಟರ್ ಕರ್ನಾಟಕದಲ್ಲಿ ಎಲ್ಲೇ ಗಾಡಿ ನಿಂತ್ರೂ ನಾವು ಒಂದು ಮೆಸೇಜ್ ಆ ಗ್ರೂಪ್ ಒಳಗೆ ಹಾಕಿದ್ರೆ ವಿತಿನ್ ಈ ಕಡೆ ಇಲ್ಲ ಆ ಕಡೆ ಯಾವ್ದಾರು ಒಂದು ಮೆಕ್ಯಾನಿಕ್ ನಮಗೆ ಕಾಲ್ ಮಾಡ್ಕೊಂಡು 2-3 ಮೆಕ್ಯಾನಿಕ್ ಕಾಲ್ ಮಾಡ್ತಾರೆ. ಅವ್ರಿಗೆ ಯಾರಿಗೆ ನಮಗೆ ಬೇಕಂತ ಹೇಳಿದ್ರೆ ಅವ್ರು ಬಂದು ರೆಡಿ ಮಾಡ್ಕೊಡ್ತಾರೆ. ತೀರಾ ಲೇಟ್ ಆಗತ್ತೆ ಅಂತ ಹೇಳಿದ್ರೆ ಅಂದೇ ಟೈಮಲ್ಲಿ ನಾವು ಇನ್ನೊಂದು ಗ್ರೂಪ್ ಇದೆ ನಮ್ಮದು ಪರ್ಸನಲು, ಅದಕ್ಕೆ ಹಾಕ್ತೀವಿ. ಮುಂದೆ ಯಾವ ಊರಿರತ್ತೋ ಅಲ್ಲಿಂದ ಗಾಡಿ ವಾಪಸ್ ಬಂದು ಅವ್ರು ಪಿಕಪ್ ಮಾಡಿ ಕಳಿಸ್ತೀವಿ. ಲೇಟ್ ಆಗೋದಿದ್ರೆ ಅರ್ಧ ಗಂಟೆ ಒಳಗೆ ನಮ್ಮ ಗಾಡಿ ರೆಡಿ ಆಗೋದಿದ್ರೆ ನಾವು ರೆಡಿ ಮಾಡ್ಕೊಂಡು ಹೋಗ್ತೀವಿ.
ಓಕೆ
ಪೇಷಂಟಿಗೆ ವಿತ್ ಕೇಳ್ತೀವಿ ಅರ್ಧ ಗಂಟೆ ಟೈಮ್ ಬೇಕು ಅಂತ. ಅವ್ರು ಓಕೆ ಅಂದರೆ ಓಕೆ, ಇಲ್ಲ ನಾವು ಹೋಗ್ಲೇಬೇಕಂತ ಹೇಳಿದ್ರೆ ಮುಂದೆ ಗಾಡಿಗೆ ಇರೋದು ಕರೆಸಿ, ಫ್ರೆಂಡ್ಸೇ ಇರ್ತಾರೆ ಕಾಂಟ್ಯಾಕ್ಟಲ್ಲಿ, ಅವ್ರಿಗೆ ಕರೆಸಿ ಅವ್ರಿಗೆ ಶಿಫ್ಟ್ ಮಾಡಿ ಕಳಿಸ್ತೀವಿ.
ಓಕೆ, ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಆಂಬುಲೆನ್ಸ್ ಅವರು ಪರಿಚಯ ಇದ್ದಾರೆ.
ಹಾಂ, ಪರಿಚಯ ಇರ್ತಾರೆ.
ಓಕೆ.
ಅಲ್ಲಿ ನಾವು ಹೊರಗಡೆ ಅಂತ ಒಂದು ನಮ್ದಂತ ಸ್ಟ್ಯಾಂಡ್ ಇರುತ್ತೆ, ಆ ಸ್ಟ್ಯಾಂಡ್ ಒಳಗೆ ನಿಂತಿರ್ತೀವಿ. ಪೇಷಂಟ್ ಯಾರಾದರೂ ಆಂಬುಲೆನ್ಸ್ ಕೆಳಗೆ ಬಂದರೆ ಸೆಕ್ಯೂರಿಟಿ ಕೇಳ್ತಾರಲ್ಲ, ಸೆಕ್ಯೂರಿಟಿ ಅವರು ಆ ಕಡೆ ತೋರಿಸ್ತಾರೆ, ಅವ್ರಿಗೆ ಹೋಗಿ ಕೇಳಿ ಅಂತ.
ಹ್ಞೂ, ಹೋಗ್ತೀರಾ?
ಅವ್ರು ನಮಗೆ ಬಂದು ಕೇಳ್ತಾರೆ, ನಾವು ಹೋಗ್ತೀವಿ.
ಓಕೆ. ಅಂದರೆ ನೀವು ಇವಾಗ ಆಂಬುಲೆನ್ಸ್ ಫೀಲ್ಡಲ್ಲಿ ಇವಾಗ ಹೊಸದಾಗಿ ಗಾಡಿ ಮಾಡ್ಬೇಕಂದ್ರೆ ಯಾವ ಥರದಲ್ಲಿ ಮಾಡಬೇಕು?
ಸರ್, ಈಗ ಹೊಸ್ದಾಗಿಂದ ಗಾಡಿ ಮಾಡೋಕೆ ಆಗಲ್ಲ. ಅವ್ರು ಬಂದು ಡ್ರೈವಿಂಗ್ ಕೆಲಸ 3 ವರ್ಷ ಮಾಡಿರಬೇಕು, ಅವಾಗ ಗಾಡಿ ತೊಗೋಬೋದು. ಮತ್ತು ಅವರು ಆ ಆಸ್ಪತ್ರೆಯಲ್ಲಿ ಇದು ಮಾಡೋಕೆ ಹೋಗ್ಬೇಕಂದ್ರೆ ಒಬ್ಬೊಬ್ಬರು ಒಂದೊಂದು ರೂಲ್ಸ್ ಇದೆ. ಆದರೆ ಈಗಲಿಂದ ಇದರಲ್ಲಿ 3 ವರ್ಷ ಕಂಟಿನ್ಯೂ ಡ್ರೈವಿಂಗ್ ಕೆಲಸ ಒಬ್ರ ಹತ್ರ ಮಾಡಲೇಬೇಕು.
ಆಂಬುಲೆನ್ಸ್ ಫೀಲ್ಡಲ್ಲಿ ಕಂಪಲ್ಸರಿ.
ಹಾಂ, 3 ವರ್ಷ ಮಾಡಲೇಬೇಕು ಕಂಪಲ್ಸರಿ. ಅದಾದಮೇಲೆ 5 ವರ್ಷ ಬಿಟ್ಟು ಅವ್ರು ಒಳಗೆ ಬರ್ಬೋದು.
ಓಕೆ, ಆ ಥರ ರೂಲ್ಸ್ ಇದೆ.
ಅವ್ರ ಬಾಡಿಗೆ. ಹಾಂ, ನಮ್ಮಲ್ಲಿದೆ.
ಓಕೆ
ಬೇರೆ ಕಡೆ ಬೇರೆ ಬೇರೆ ರೂಲ್ಸ್ ಇದೆ. 5 ವರ್ಷ ಇದೆ, 7 ವರ್ಷ ಇದೆ.
ಓಕೆ
ಮತ್ತು ಕೆಲವೊಂದು ಸ್ಟ್ಯಾಂಡಲ್ಲಿ ಈಗಲೂವರೆಗೂ ಗಾಡಿಗಳು ಮಾಡೋಕ್ಕೆ ಕೊಡಲ್ಲ, ಫಸ್ಟೇ ಹೇಳಿ ಕರ್ಕೊಂಡಿರ್ತಾರೆ.
ಓಕೆ. ಅಂದರೆ ಒಬ್ಬರು ಒಂದು ಸಾರಿ ಸೇರಿದ ಮೇಲೆ ಅವರು ಮತ್ತೆ ಎರಡನೇ ಗಾಡಿ ಮಾಡ್ಬೋದು, ಅವ್ರು ಮಾಡ್ಬೋದು, ಹೊಸದಾಗಿ ಬರಲಿಕ್ಕಿಲ್ಲ.
ಹಾಂ, ಅವ್ರು ಮಾಡ್ಬೋದು ಸರ್. ಇಲ್ಲ
ಓಕೆ, ನಿಮಗೇನು ಅನಿಸ್ತಾ ಇಲ್ಲ ಅಲ್ವಾ?
ಇಲ್ಲ ಸರ್, ಏನು ಅನ್ಸಲ್ಲ
ನಿಮಗೇನು ಪ್ರಾಬ್ಲಮ್ ಅನ್ಸಲ್ಲ? ನಿಮಗೆ ಪ್ರಾಬ್ಲಮ್ ಅಂತ ಬಂದರೆ ಏನು ಬರುತ್ತೆ?
ಸರ್. ನಮಗೆ ಪ್ರಾಬ್ಲಮ್ ಅಂತ ಬಂದರೆ ಇದು ರೋಡ್ ಸೈಡಲ್ಲಿ ನೈಟ್ ಟೈಮಲ್ಲಿ ಗಾಡಿಗಳು ಬ್ರೇಕ್ ಆದಾಗ ಯಾರೂ ನಮಗೆ ಹೆಲ್ಪ್ ಮಾಡಲ್ಲ.
ಹೌದು
ಅದೊಂದು ನಮಗೆ ದುಃಖ ಇದೆ.
ಹೌದು
ಯಾಕಂದರೆ ಈಗ ನೈಟ್ ಟೈಮಲ್ಲಿ ನಾವು ಎಲ್ಲೇ ಕೈ ಮಾಡಿದ್ರು ಒಂಥರ ನಾವು ಕಳ್ಳರು ಆ ಥರ ನೋಡ್ತಾರೆ, ನಮಗೆ ಟ್ರೀಟ್ ಮಾಡ್ತಾರೆ.
ಹೌದು
ಅದೇ ಆಂಬುಲೆನ್ಸು ಡೇ ಹೊತ್ತಿದ್ರೆ ನಿಲ್ಲಿಸ್ತಾರೆ, ಆದರೆ ನೈಟಲ್ಲಿ ಒಂದು ಇದು ಗಾಡಿಗಳು ವೆಹಿಕಲ್ ನಿಲ್ಲಿಸಲ್ಲ, ನೆಟ್ವರ್ಕ್ ಇರೋಲ್ಲ ಕೆಲವೊಂದು ಜಾಗದಲ್ಲಿ, ಅದು ತೊಂದರೆ.
ಹೌದು, ಘಾಟ್ ಸೆಕ್ಷನಲ್ಲಿ.
ಹಾಂ, ಅದೆಲ್ಲ ಒಂದು ತೊಂದರೆ, ಅದೇ ಒಂದು ನಮಗೆ ಭಯ
ಓಕೆ, ಇವಾಗ ನೀವು 120 140 ಸ್ಪೀಡಲ್ಲಿ ಹೋಗ್ತಾ ಇರ್ತೀರಾ, ಬ್ರೇಕ್ ಅಪ್ಲೈ ಮಾಡಿದರೆ ಬ್ರೇಕ್ ಹಿಡಿಯತ್ತಾ?
ಸರ್. ಬ್ರೇಕಿಂದ ಗೇರ್ ಯೂಸ್ ಮಾಡೋದು ತುಂಬ ಸರ್.
ಓಕೆ, ಗೇರಲ್ಲೇ ಕಂಟ್ರೋಲ್ ಮಾಡ್ತೀರಾ?
ಆಂಬುಲೆನ್ಸ್ ಹಾಂ, ಗೇರಲ್ಲಿ ಕಂಟ್ರೋಲ್. ಅದು ಆಲ್ಮೋಸ್ಟು ಎಲ್ಲರೂ ಪ್ರತಿಯೊಬ್ಬರು ಡ್ರೈವರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಗೊತ್ತಿಲ್ಲವ್ರಿಗೆ ನಾನೇ ಹೇಳ್ತೀನಿ, ಬ್ರೇಕ್ ಕಂಟಿನ್ಯೂ ನಾವು ಯೂಸ್ ಮಾಡೋಕ್ಕಿಂತ ಜಾಸ್ತಿ ಗೇರಲ್ಲಿ ಕಂಟ್ರೋಲ್ ಮಾಡಿದ್ರೆ ತುಂಬ ಅವಾಯ್ಡ್ ಆಗುತ್ತೆ ಒಂದೇ ಸಲ.
ಓಕೆ, ಸ್ಪೀಡ್ ಕಡಿಮೆ ಮಾಡ್ಬೋದು.
ಹಾಂ, ಒಂದೇ ಸಲ ಮಾಡ್ಬೋದು. ಬ್ರೇಕಲ್ಲಿ ಆ ಥರ ಎಲ್ಲ ಉಜ್ಜೋಗತ್ತೆ ಗಾಡಿಗಳು.
ಹೌದು
ಆ ಕಾರಣದಿಂದ ಗೇರಲ್ಲಿ ಮಾಡಿದ್ರೆ ಏನಿಲ್ಲ, ಸಡನ್ನಾಗಿ ಡೌನ್ ಆಗುತ್ತೆ. ಪ್ಯಾಸೆಂಜರಿಗೆ ಏನಿಲ್ಲ ಸರ್, ಆಂಬುಲೆನ್ಸ್ ಮೇಲೆ ಭಯ ಬಿಟ್ಟು ಕೂತ್ಕೊಳ್ಳಿ, ಅವರು ಕೆಲವೊಬ್ಬರು ಪೇಷಂಟ್ಗಳು ಭಯ ಬೀಳ್ತಾರೆ, ಆಂಬುಲೆನ್ಸ್ ಅವ್ರು ಏನೋ ಮಾಡ್ತಾರೆ ಅದು ಇದು ಅಂತ. ಅದೇನೂ ಇರಲ್ಲ. ಯಾವುದೇ ಕಾರಣಕ್ಕೆ ಇವತ್ತುವರೆಗೂ ನನಗೆ ಗೊತ್ತಿರೋಂಗೆ ಆಂಬುಲೆನ್ಸಲ್ಲಿ ಕಳ್ತನ ಆಗಿಲ್ಲ, ಬೇರೆ ಮತ್ತೊಂದು ಆಗಿಲ್ಲ, ಬೇರೆಯವ್ರಿಗೆ ತೊಂದರೆನೂ ಆಗಿಲ್ಲ, ಲೇಡೀಸಿಗೂ ಮಿಸ್ಬಿಹೇವ್ನು ಮಾಡಿಲ್ಲ ಇವತ್ತುವರೆಗೂ ಆಂಬುಲೆನ್ಸಲ್ಲಿ.
ಹೌದು ಹೌದು
ಅದೊಂದು ನಂಬಿಕೆ ಇಟ್ಕೊಂಡು ಕುತ್ಕೊಳ್ಳಿ. ಯಾರೇ ಆಂಬುಲೆನ್ಸ್ ಫೀಲ್ಡಲ್ಲಿ ಇದ್ರೂ ಅವ್ರಿಗೆ ಹೇಳೋದಿಷ್ಟೇ, ನಿಮ್ಮ ಜೀವಕ್ಕಿಂತ ನಿಮ್ಮ ಹಿಂದ್ಗಡೆ ನಿಮಗೆ ನಂಬ್ಕೊಂಡು ನಾಲ್ಕು ಜೀವ ಹಿಂದ್ಗಡೆ ಕೂತಿರತ್ತೆ. ಪ್ಲಸ್ಸು ನಮ್ಮ ಮನೆಯಲ್ಲೂ ಇರತ್ತೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಇರ್ತಾರೆ.
ಹೌದು.
ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಿ ಮತ್ತು ಮಳೆಗಾಲದಲ್ಲಿ ತುಂಬ ಅವಾಯ್ಡ್ ಮಾಡಿ ಸ್ಪೀಡ್ ಹೊಡೆಯೋದು.
ಯಾವುದಾದ್ರು ಪ್ಯಾಸೆಂಜರ್ ಬಂದ್ರಂದ್ರೆ ಫಸ್ಟೇ ಹೇಳಿರ್ತಾರೆ ನಿಮಗೆ ಇಷ್ಟು ಅವರಿಗೆ ರೀಚ್ ಮಾಡಿ ಕೊಡ್ಬೇಕಂತ.
ಸರ್, ಅದು ಬೇಬಿಯಲ್ಲಿ ಬರುತ್ತೊಂದು, ಮತ್ತು ಡಿಲಿವರಿಯಲ್ಲಿ ಬರುತ್ತೆ. ನಾರ್ಮಲ್ ಕೇಸಸ್ಸಲ್ಲಿ ಫಾಸ್ಟ್ ಹೋಗಿ ಅಂತ ಹೇಳ್ತಾರೆ, ಆದರೆ ಟೈಮಿಂಗ್ ಇರಲ್ಲ. ಆದರೆ ಬೇಬಿ ಕೇಸು ಮತ್ತು ಡೆಲಿವರಿ ಇರುತ್ತಲ್ಲ, ಪ್ರೆಗ್ನೆನ್ಸಿ, ಅವ್ರಿಗೆ ಮಾತ್ರ ಟೈಮಿಂಗ್ ಇರುತ್ತೆ.
ಓಕೆ
ಡಾಕ್ಟ್ರು ಹೇಳಿರ್ತಾರೆ ಇಷ್ಟು ಅವರಲ್ಲಿ ಹೋಗಬೇಕು, ಇಲ್ಲ ಅಂತಂದ್ರೆ ನಿಯರ್ ಬೈ ಯಾವ ಆಸ್ಪತ್ರೆ ಇದೆ ಅಲ್ಲೇ ಹೇಳ್ತಾರೆ. ಈಗ 3 ಅವರ್ಸ್ ಟೈಮ್ ಇದ್ದರೆ, 3 ಗಂಟೆ ಟೈಮ್ ಇದ್ದರೆ ಅವ್ರು ಡಾಕ್ಟ್ರು ಹೇಳ್ತಾರೆ ಮಣಿಪಾಲ್ ಹೋಗ್ಬೋದು ಅಂತ, 3 ಗಂಟೆ ಒಳಗೆ ಹೋಗಿ ಅಂತ ಹೇಳ್ತಾರೆ.
ಓಕೆ.
ಅವಾಗ ನಾವು ರೀಚ್ ಮಾಡೋದು ನಮ್ಮ ಕಂಫರ್ಟೇಬಲ್ ಬಿಟ್ಟು ನಾವು ಹೊಡಿತೀವಿ. 3 ಅವರ್ ಒಳಗೆ 2, 2.25 ಗಂಟೆಯಲ್ಲಿ ರೀಚ್ ಮಾಡಿರೋದು ಇದೆ ಎಲ್ಲರೂ. ಇಲ್ಲ ತುಂಬ ಜಾಸ್ತಿ ಇದೆ ಈಗ ಆಗಲ್ಲ ಅಂತ ಹೇಳಿದ್ರೆ ಅಲ್ಲೇ ನಿಯರ್ ಬೈ ಯಾವ ಆಸ್ಪತ್ರೆ ಪ್ರೈವೇಟ್ ಇರುತ್ತೋ ಅಲ್ಲಿಗೆ ಸೇರ್ಕೊಳ್ಳೋಕೆ ಹೇಳ್ತೀನಿ.
ಅಂದರೆ ಬೇರೆ ಕಡೆನೂ ಶಿಫ್ಟ್ ಮಾಡ್ಬೋದು,
ಅವ್ರು ಕಂಫರ್ಟೇಬಲ್ ಸರ್. ಅವರು ಅಮೌಂಟ್ ಇಲ್ಲ ನಾವು ಬಡವರಲ್ಲಿ ಇದೀವಿ ಅಂತ ಹೇಳಿದ್ರೆ ಆ ಆಸ್ಪತ್ರೆಯಿಂದ ಯಾವುದು ಅಪ್ಲೈ ಆಗುತ್ತೋ ಅವರಿಗೆ, ಆಯುಷ್ಮಾನ್ ಕಾರ್ಡು, ಆಯುಷ್ಮಾನ್ ಭಾರತು, LIC, ಅದು ಯಾವ್ದು ಅಪ್ಲೈ ಆಗುತ್ತೋ ಆಸ್ಪತ್ರೆಗೆ ಹೋದಿದ್ರೆ ಟೈಮಿಂಗ್ ಡಾಕ್ಟ್ರು ಫಸ್ಟೇ ಹೇಳ್ತಾರೆ ಇಷ್ಟು ಅವರೇ ರೀಚ್ ಆಗಬೇಕು ಅಂತ. ಅಷ್ಟರೊಳಗೆ ನಾವು ಅವ್ರು ಹೇಳೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ರೀಚ್ ಮಾಡಿದ್ದೀವಿ
ಮಾಡಿ ಕೊಡ್ತೀರಾ? Okay okay, thank you, thank you sir, thank you sir.
ambulance sir ಇವತ್ತುವರೆಗೂ. ಹಾಂ, okay sir.